ಇವತ್ತಿಗೆ ಎಂಟನೇ ದಿವಸ ರೈತರು ಎಲ್ಲ ತಾಲೂಕುಗಳಲ್ಲಿ, ಹಳ್ಳಿಗಳಲ್ಲಿ, ಗ್ರಾಮಗಳಲ್ಲಿ ಹೋರಾಟ ಮಾಡ್ತಾ ಇದ್ರು ಕೂಡ ಬೆಳಗಾವಿ ರಾಜಕಾರಣಿಗಳು, ಇಂಥ ರಾಜಕಾರಣಿಗಳನ್ನು ನಾವೆಲ್ಲೂ ನೋಡ್ಲಿಕ್ಕಿಲ್ಲ. ಯಾವ ರಾಜಕಾರಣಿ ಒಬ್ಬರ ಬಾಯಿ ಬಿಟ್ಟು ಮಾತಾಡ್ತಾ ಇಲ್ಲ ಅವ್ರ ಬಗ್ಗೆ. ಯಾಕೆ ಸುಮ್ಮನೆ ಕುಂತೀರಿ? ನಿಮ್ಮ ಫ್ಯಾಕ್ಟ್ರಿಗಳು ನಿಮ್ಮ ಫ್ಯಾಕ್ಟ್ರಿಗಳು ಬಂದ್ ಮಾಡುವಂತ ಪರಿಸ್ಥಿತಿ ಬರ್ತಿದೆ ನಾಳೆಗೆ. ದಯಮಾಡಿ ಏನು ರೈತರ ಬೇಡಿಕೆ ಇದೆಯಲ್ಲ, ಮೂರುವರೆ ಸಾವಿರ ರೂಪಾಯಿ ಒಂದು ಟನ್ಗೆ ಕೊಡಕ್ ಆಗ್ತಾ ಇಲ್ಲ ಅಂದ್ರೆ ನೀವು ಯಾಕೆ ಫ್ಯಾಕ್ಟ್ರಿಗಳ ನಡೆಸ್ತಾ ಇದ್ರ ಅನ್ನೋದು ಗೊತ್ತಾಗ್ತಾ ಇಲ್ಲ. ಬೆಳಗಾವಿ ಉಸ್ತುವಾರಿ ಮಂತ್ರಿಯಾಗಿ ಏನು ಬಾಯಿ ಬಿಡ್ತಾ ಇಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಉಸ್ತುವಾರಿ ಮಂತ್ರಿ ಅದಾರು, ಅವರು ಏನ್ ಹೇಳ್ತಾ ಇದಾರೆ, ನಾನು ಎಲ್ಲ ಫ್ಯಾಕ್ಟ್ರಿ ಮಾಲೀಕರಿಗೆ ಮಾತಾಡ್ತೇನೆ, ಆಮೇಲೆ ಏನನ್ನೋದು ಬಾಯಿ ಬಿಡ್ತಾನೆ ಅಂತ ಹೇಳ್ತಾರ. ಮತ್ತೆ ಯಾಕೆ ಇಲ್ಲಿ ಅದಿರಿ ನೀವು? ರಾಜೀನಾಮೆ ಕೊಟ್ಟು ಮನೆಯಲ್ಲಿ ಹೋಗ್ರಿ. ನಿಮ್ಮ ಫ್ಯಾಕ್ಟ್ರಿಗಳು ಬಂದ್ ಮಾಡ್ಕೋಬೇಕಾಗ್ತಿದೆ. ಈ ಏನು ರೈತರ ಬೇಡಿಕೆ, ಆ ಬೇಡಿಕೆಗೆ ಇವತ್ತು ಸಾಯಂಕಾಲ ಐದು ಗಂಟೆವರೆಗೂ ನೀವು ಬಗೆಹರಿಸಲಿಲ್ಲ ಅಂದ್ರೂ ಕೂಡ ನಾಳೆ ಬೆಳಗಾವಿ ಬಂದ್ ಕರೆ ಸಂಪೂರ್ಣವಾಗಿ ನಾವು ಮಾಡ್ತಾ ಇದ್ದೀವಿ. ಮತ್ತು ಈಗೇನು ಇವತ್ತಿಗೆ ನಿನ್ನೆ ಎಚ್ ಕೆ ಪಾಟೀಲ್ ಅವರು ಬಂದಿದ್ರು, ಇವತ್ತು ಮಾತಾಡ್ಕೊಂಡು ಹೇಳ್ತಾನಂತಾರೆ. ಮಾತಾಡ್ಕೊಂಡು ಹೇಳೋದಲ್ಲ, ನಿಮ್ಮ ಕೈಯಲ್ಲಿ ಸರ್ಕಾರ ಇದೆ, ಕೇಂದ್ರ ಸರ್ಕಾರ ಮಾಡ್ಬೇಕಂತಾರ. ಆ ಕೇಂದ್ರ ಸರ್ಕಾರ ಕೈಗೆ ಏನೂ ಆಗ್ತಾ ಇಲ್ಲ. ಬಿಜೆಪಿ ಸರ್ಕಾರ ಮೊದಲನೇದಾಗಿ ನಾಲಾಯಕ ಅನ್ನೋದು ನಾನು ಹೇಳ್ತಾ ಇದ್ದೇನೆ. ಬಿಜೆಪಿ ಸರ್ಕಾರ ಇದ್ದಾಗಿದ್ರೆ ರೈತರಿಗೆ ಪ್ರತಿ ಒಂದು ಅನ್ಯಾಯ ಮಾಡ್ಕೊಂತ ಬಂದಿದ್ರೆ. ಈಗಿನ ಸರ್ಕಾರ ನೀವು ಏನು ಹೇಳೋದಕ್ಕೆ ಅದನ್ನು ಸರಿಯಾಗಿ ಮಾಡ್ತಾ ಇಲ್ಲ. ರೈತರಿಗೆ ಏನು ಅನ್ಯಾಯ ಆಗಿದೆ ಅದನ್ನು ಸರಿಪಡಿಸ್ಬೇಕು. ಇಲ್ಲ ಆದ್ರೂ ಕೂಡ ಬೆಳಗಾವಿ ಸಂಪೂರ್ಣ ಬಂದ್ ಕರೆ ನಾಳೆ ಏಳನೇ ತಾರೀಕು ಬೆಳಿಗ್ಗೆ ಆರರಿಂದ ಸಂಜೆ ಆರೂವರೆಗೆ ಬೆಳಗಾವಿ ಬಂದ್ ಮಾಡೇ ಮಾಡ್ತೇವೆ. ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ದಯವಿಟ್ಟು ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಅವರು ನೀವು ಹೋಗಿ ಮಾತಾಡ್ಕೊಂಡು ನಿಮ್ಮ ಜವಾಬ್ದಾರಿ ಇದೆ, ನೀವು ಮಾಡಬೇಕು. ಸರಿ, ಜಿಲ್ಲಾಧಿಕಾರಿ ಅವರಿಗೆ ನಾವು ಜವಾಬ್ದಾರಿ ಕೊಟ್ಟಿದ್ದೇವೆ, ಜಿಲ್ಲಾಧಿಕಾರಿ ಅವರಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ ಅಂತ ನೀವು ಹೇಳ್ತಾ ಇದ್ದೀರಲ್ಲ, ಏನು ಜಿಲ್ಲಾಧಿಕಾರಿ ಅವರು ಏನು ಮಾಡ್ಬೇಕು? ನೀವು ಹೇಳಿದ್ದಕ್ಕೆ ಅವ್ರು ಮಾಡ್ತಾರ. ನಿಮ್ಮ ಕೈಯಾಗಿದೆ. ಇಡೀ ಬೆಳಗಾವಿ ಎಲ್ಲ ತಾಲೂಕು, ಹಳ್ಳಿ, ಗ್ರಾಮ ಘಟಕ್ಕೂ ಉಸ್ತುವಾರಿ ಮಂತ್ರಿ ಅವ್ರ ಕೈಯಾಗಿರ್ತಿದೆ. ಉಸ್ತುವಾರಿ ಮಂತ್ರಿ ಅವರು ಏನು ಮಾತಾಡ್ತಾನೆ ಇಲ್ಲ. ನಾವು ನೋಡ ನೋಡ ಸಾಕಾಗಿದೆ. ಈಗ ನೋಡಿ, ಎಂಟನೇ ದಿವಸ ಇವತ್ತಿಗೆ ಹೋರಾಟ. ರೋಡ್ ಮೇಲೆ ಮಲ್ಕೊಂಡು, ರೋಡ್ ಮೇಲೆ ಥಂಡಿಯಲ್ಲಿ ಗಾಡಿ ವಾಹನ ಎಲ್ಲ ಬಂದ್ ಮಾಡು, ಈ ತರ ಊರಿಗೆ ಹೋಗು ಬರೋರಿಗೆ ಜನರಿಗೆ ತೊಂದರೆ ಆಗ್ತಿದ್ದು ಕೂಡ ನೀವು ಇನ್ನಾದ್ರೂ ಯಾರು ಬಾಯಿ ಬಿಡ್ತಾ ಇಲ್ಲ ಅಂದ್ರೆ ನಿಮಗೆ ನಾಚಿಕೆ ಆಗ್ಬೇಕು. ಕರ್ನಾಟಕ ರಾಜ್ಯ ಸರ್ಕಾರ ಇವತ್ತು ನೇರವಾಗಿ ಗಮನಕ್ಕೆ ತರಲಿಲ್ಲ ಅಂದ್ರೆ ನಾಳೆ ಸಂಪೂರ್ಣವಾಗಿ ಬೆಳಗಾವಿ ಬಂದ್ ಮಾಡ ಮಾಡ್ತೇವೆ.
ಶಿವಾನಂದ ಪಾಟೀಲ್ ಅವರಿಗೆ, ರೈತರಿಗೆ ಮೋಸ ಮಾಡುವಂತ ಸರ್ಕಾರಕ್ಕೆ.